ಡಾಕ್ಟರ್ ಬೇಂದ್ರೆ ಅಂದರೆ ಕನ್ನಡ ಕಾವ್ಯಲೋಕದ ಗಾರುಡಿಗ. ಎನ್ನ ಪಾಡ್ ಎನಗಿರಲಿ, ಅದರ ಹಾಡನ್ನಷ್ಟೇ ನೀಡುವೆನು ನಿನಗೆ ರಸಿಕ ಅಂತ ಹಾಡಿ ನೋವನ್ನು ನುಂಗಿ ನಲಿವನ್ನು ನಮಗೆ ಕೊಟ್ಟವರು. ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದು ಐವತ್ತು ವರ್ಷಗಳಾದವು. ನಾಕು ತಂತಿ ಕೃತಿಯನ್ನು ರಚಿಸಿ ಅರವತ್ತು ವರ್ಷಗಳಾದವು. ಷಷ್ಠಿ ಪೂರ್ತಿ ಸಮಾರಂಭ ಈ ವರ್ಷ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಈ ವರ್ಷವಿಡೀ ನಾಕು ತಂತಿಯ ಬಗ್ಗೆ ವಿಶೇಷ ಉಪನ್ಯಾಸಗಳನ್ನು ಪ್ರತಿ ತಿಂಗಳು ಆಯೋಜನೆ ಮಾಡ್ತಾ ಇದೆ. ಇದರ ಉದ್ಘಾಟನಾ ಸಮಾರಂಭ ಇದೇ ಫೆಬ್ರವರಿ ಒಂದನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆಗೆ ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ನಡೆಯಲಿದೆ. ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು ನಮ್ಮ ಜೊತೆ ಇರ್ತಾರೆ. ಚಿಂತಕರು ವಾಗ್ಮಿಗಳಾದ ಡಾಕ್ಟರ್ ಜಿ ಬಿ ಹರೀಶ್ ಅವರು ವಿಶೇಷ ಉಪನ್ಯಾಸವನ್ನು ಕೊಡ್ತಾರೆ. ನಾನು ಇರ್ತೀನಿ, ನೀವು ಬರ್ತೀರಲ್ವಾ? ನಿಮ್ಮ ಗೆಳೆಯರನ್ನು ಕರೆತನ್ನಿ, ಬೇಂದ್ರೆಯವರಿಗೆ ಗೌರವವನ್ನು ಸಲ್ಲಿಸೋಣ. ನಮಸ್ಕಾರ.